ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಒಂದು ಪುಸ್ತಕ ಓದ್ತಾ ಇದ್ದೆ. ಅದರಲ್ಲಿ ಅದ್ಭುತವಾದಂಥ ಒಂದು ಸ್ಟೋರಿ ತುಂಬಾ ಚೆನ್ನಾಗಿ ಬರೆದಿದ್ರು. ಅದನ್ನು ನಿಮ್ಮ ಹತ್ರ ಹೇಳಬೇಕು ಅಂತ ಹೇಳ್ತಾ ಇದ್ದೀನಿ. ಸಾಧನೆ ಅದು ನನ್ನ ಕಠಿಣ ಪರಿಶ್ರಮದಿಂದ, ಸಾಧನೆ ಅದು ನನ್ನ ಬಿಡದ ಛಲದಿಂದ, ಸಾಧನೆ ಅದು ನನ್ನ ಅಗಾಧವಾದ ಜ್ಞಾನದಿಂದ, ಸಾಧನೆ ಅದು ನನ್ನಲ್ಲಿರುವ ಸಹಕಾರ ಮನೋಭಾವನೆಯಿಂದ, ಸಾಧನೆ ಅದು ನನ್ನ ಸಂಪೂರ್ಣ ವಿನಿಯೋಗದಿಂದ, ಸಾಧನೆ ಅದು ಯಾರಿಗೂ ಅನ್ಯಾಯ ಮಾಡದೆ ಇರುವುದರಿಂದ. ಎಷ್ಟೊಂದು ಅದ್ಭುತವಾಗಿದೆಯಲ್ಲ. ಪ್ರತಿ ಕ್ಷಣ, ಪ್ರತಿ ನಿಮಿಷ, ಪ್ರತಿ ಗಂಟೆ, ಪ್ರತಿ ದಿನ, ಪ್ರತಿ ತಿಂಗಳು, ಪ್ರತಿ ವರ್ಷ ಹೊಸ ಹೊಸ ಆಲೋಚನೆ, ಅಧ್ಯಯನ ಮತ್ತು ಪ್ರಯೋಗಗಳ ಮೂಲಕ ಯಶಸ್ಸಿನ ಪಥದಲ್ಲಿ ನಾವು ಸಾಗಬಹುದು. ಆದ್ರಿಂದ ಸಾಧನೆ ಯಾರನ್ನೂ ಹುಡುಕಿಕೊಂಡು ಮನೆ ಹತ್ರ ಬರುವುದಿಲ್ಲ. ನಮ್ಮ ಅವಕಾಶಗಳನ್ನು ನಾವೇ ಹುಡುಕಿಕೊಂಡು ಸತತ ಪ್ರಯತ್ನದಿಂದ ಸಾಧನೆ ಮಾಡಲು ಸಾಧ್ಯ. ಈ ಒಂದು ಅದ್ಭುತವಾದ ಮಾತುಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.